ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಚೇತನ್, ಸೂರ್ಯ ಹಾಗೆ ಸೂರ್ಯನ ಫ್ರೆಂಡ್ಸ್ ಎಲ್ಲರೂ ಕೂಡ ಕಾರ್ ಹತ್ರ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆವಾಗ ಸೂರ್ಯನ ಫ್ರೆಂಡ್ಸ್ ಚೇತನ್ ಫ್ರೆಂಡ್ಸ್ ಹೇಳ್ತಾರೆ, ಚೇತನ್ ನೀನು ಕಾರ್ ಬಾಡಿಗೆ ಕಾರ್ ಲೋನ್ ಕಟ್ಟದೇ ಇರೋದು ದೊಡ್ಡ ತಪ್ಪು, ಹಾಗೆ ಅದ್ರದ ಬಡ್ಡಿ ಕಟ್ಟದೇ ಇರೋದು ಇನ್ನೂ ದೊಡ್ಡ ತಪ್ಪು, ಹಾಗೆ ನಿನ್ನ ಸೇಫ್ಟಿಗೋಸ್ಕರ ನೀನು ಸೂರ್ಯನ ಕರೆಸಿದ್ದು ಅದು ಇನ್ನೂ ತಪ್ಪು, ನಿನ್ನ ಕಡೆನೇ ತಪ್ಪಿರುವಾಗ ಮತ್ತೆ ಆ ಕಾಗೆ ಸುಬ್ಬನ ಹತ್ರ ಯಾಕೆ ಜಗಳ ಆಡಿದೆ ನೀನು, ನಿನ್ನ ತಪ್ಪಲ್ವಾ, ಅವ್ನು ನಿನ್ನನ್ನು ಸುಮ್ಮನೆ ಬಿಡ್ತಾನೆ ಇವಾಗ ಕೇಳಿದಾಗ ಚೇತನ್ ಹೇಳ್ತಾನೆ, ನಾನು ಸೂರ್ಯನ ಕರೆಸಿಲ್ಲ, ಅದು ಅಲ್ಲದೆ ನಾನು ಅವನಿಗೆ ಸುಮ್ಮನೆ ಹೊಡೆದಿಲ್ಲ, ನನ್ನ ಫ್ಯಾಮಿಲಿ ವಿಷಯಕ್ಕೆ ಬರ್ತಾನಲ್ಲ ಅದು ಸರಿನಾ ಅವನು, ನಂಗೆ ಅದೆಲ್ಲ ಕಂಡ್ರೋ ಬೇಜಾರು, ಸೂರ್ಯನ ಬಾಮೈದನ ಮೇಲೆ ಮಂಜು ಮೇಲೆ ಕೈ ಮಾಡಿದ್ನಲ್ಲ ಅವ್ನು ತುಂಬ ಒಳ್ಳೆಯವನು ಕಣೋ, ಈ ವಿಷಯ ಏನಾದರೂ ತಂಗಿ ಗೊತ್ತಾದರೆ ತುಂಬ ಬೇಜಾರು ಮಾಡ್ಕೊಳ್ತಾಳೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಯಾರು ಯಾರು ಒಳ್ಳೆಯವರು, ಆ ಮಂಜು ಒಳ್ಳೆಯವನ, ಆ ಮಂಜು ಎಂಥ ಕಿಲಾಡಿ ಅಂತ ಹೇಳಿ ಗೊತ್ತಾ ನಿಮಗೆ? ಇಷ್ಟೇ ವಿಷಯ ಆಗಿದ್ದರೆ ನಾನು ಮಂಜು ಮೇಲೆ ಕೈ ಮಾಡ್ತಾ ಇರಲಿಲ್ಲ, ಆದರೆ ನನಗೆ ಅವನ ಮೇಲೆ ಇದಕ್ಕಿಂತ ಮುಂಚೆ ಕೋಪ ಬಂದಿತ್ತು. ಅವನು ಹುಡ್ಕೊಂಡು ನಾನು ಅವನ ಮನೆಗೆ ಹಾಗೆ ಕಾಲೇಜ್ ಹತ್ರ ಎಲ್ಲ ಹೋಗಿ ಬಂದೆ, ಆದರೆ ಅವನು ಅಲ್ಲಿ ಎಲ್ಲೂ ಇಲ್ಲ. ಅದಕ್ಕೋಸ್ಕರ ನಾನು ಡೈರೆಕ್ಟಾಗಿ ಇಲ್ಲಿ ಬಂದೆ. ಇಲ್ಲಿ ಬಂದು ನೋಡಿದರೆ ನಿನ್ನ ಮೇಲೆ ಕೈ ಮಾಡ್ತಾ ಇದ್ದ, ಎಲ್ಲ ಒಟ್ಟಾಯಿತು, ಸರಿಯಾಗಿ ಬಿಟ್ಟೆ. ಆದರೆ ನನಗೆ ಅವ್ನು ಹುಡುಕಿದ ತಕ್ಷಣ ಅವ್ನು ಸಿಕ್ಕಿದ್ರೆ ಇಷ್ಟಲ್ಲ, ಅವನಿಗೆ ಇನ್ನೂ ಸರಿಯಾಗಿ ಬೀಳ್ತಿತ್ತು ಅಂತ ಹೇಳಿ ಸೂರ್ಯ ಹೇಳಿದಾಗ ಚೇತನ್ ಹೇಳ್ತಾನೆ, ಏನು ಏನು ಹೇಳ್ತಿದ್ದೀಯ ನೀನು, ಅಂತ ಕೆಲಸ ಅವನೇನು ಮಾಡ್ದ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನನ್ನ ಬಾಯಿಂದ ನಾನು ಹೇಳುವುದಿಲ್ಲ, ಆದರೆ ನೀನೇ ನೋಡು ಅಂತ ಹೇಳಿ ವಿಡಿಯೋನ ತೋರಿಸ್ತಾನೆ. ವಿಡಿಯೋ ನೋಡಿ ಚೇತನ್ ಹೇಳ್ತಾನೆ, ಅಯ್ಯೋ ನಿಮ್ಮ ಅಮ್ಮನ ಹಣ ಕದ್ದಿದ್ದು ಮಂಜುನ, ಅವನಿಗೆ ಇಷ್ಟೊಂದು ಧೈರ್ಯ ಎಲ್ಲಿಂದ ಬಂತು, ಅವನ್ಯಾಕೆ ಈ ರೀತಿ ಕೆಲಸ ಮಾಡ್ದ, ಪಾಪ ಸಿಸ್ಟರ್ ನೋಡಿದ್ರೆ ಇವನ ಮೇಲೆ ತುಂಬಾ ಪ್ರಾಣನೇ ಇಟ್ಕೊಂಡಿದ್ದಾಳೆ, ಹಾಗೆ ತುಂಬ ಭರವಸೆನ ಇಟ್ಕೊಂಡಿದ್ದಾಳೆ, ಆದರೆ ಇವನು ನೋಡಿದರೆ ಈ ರೀತಿ ಕೆಲಸ ಮಾಡ್ತಿದ್ನಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹ್ಞೂ ಕಣೋ ನನಗೂ ಅದೇ ಬೇಜಾರಾಗಿದ್ದು, ಹಾಗಾಗಿ ಅವನ್ನ ಹುಡ್ಕೊಂಡು ಸರಿಯಾಗಿ ಬಾರಿಸಿ ಬುದ್ಧಿ ಹೇಳಬೇಕು ಅಂತ ಹೋದರೆ ಅವನು ನೋಡಿದರೆ ಇಲ್ಲಿ ಈ ರೀತಿ ರೌಡಿಸಮ್ ಮಾಡ್ತಿದ್ದ ಅಂತ ಹೇಳಿದಾಗ ನಂತರ ಸೂರ್ಯ ಚೇತನ್ಗೆ ಹೇಳ್ತಾನೆ, ಚೇತನ್ ಒಂದು ಕೆಲಸ ಮಾಡು, ನೀನು ಈ ವಿಡಿಯೋ ನೋಡಿದ್ದನ್ನು ಯಾರಿಗೂ ಹೇಳ್ಬೇಡ, ಹಾಗೆ ಇಲ್ಲಿ ಫೋನ್ ಇಲ್ಲಿ ಕೊಡು, ನಾನು ಅದನ್ನು ಇವಾಗಲೇ ಡಿಲೀಟ್ ಮಾಡ್ತೀನಿ ಅಂತ ಹೇಳಿದಾಗ ಚೇತನ್ ಹೇಳ್ತಾನೆ, ಬೇಡ ಸೂರ್ಯ ಡಿಲೀಟ್ ಮಾಡಬೇಡ, ಆದರೆ ಒಂದಲ್ಲ ಒಂದು ಟೈಮಲ್ಲಿ ಇದೇ ವಿಷಯ ನಿನ್ನ ತಲೆ ಮೇಲೆ ಬರ್ಬೋದು, ಹಾಗಾಗಿ ನೀನು ಆ ವಿಡಿಯೋನ ಇಟ್ಕೊಳ್ಳೇಬೇಕು, ಅಟ್ಲೀಸ್ಟ್ ಆ ಮಂಜುನ ಎದುರಿಸೋದಕ್ಕೋಸ್ಕರ ಆದರೂ ನೀನು ಈ ವಿಡಿಯೋನ ಇಟ್ಕೊಳ್ಬೇಕು ಅಂತ ಹೇಳಿದಾಗ ಮಂಜು ಸರಿ ಹಾಗಾದರೆ ಎಲ್ಲಾದರೂ ಬೇಕಾಗತ್ತೆ, ಹಾಗಾಗಿ ನಾನು ಸೇಫಾಗಿ ಇಟ್ಕೊಳ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಒಂದು ಬಾಡಿಗೆಗೆ ಕಾಲ್ ಬರುತ್ತೆ. ನಂತರ ನಾನು ಬಾಡಿಗೆಗೆ ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟಷ್ಟರಲ್ಲಿ ಮೀನಾ ಸೂರ್ಯನಿಗೆ ಕಾಲ್ ಮಾಡಿ, ರೀ ಎಲ್ಲಿದ್ದೀರಾ, ಇವಾಗಲೇ ನೀವು ಆಸ್ಪತ್ರೆಗೆ ಬನ್ನಿ, ನನ್ನ ತಮ್ಮಂಗೆ ಕೈ ಗಾಡಿಯಿಂದ ಬಿದ್ದು ಕೈ ತುಂಬಾ ಪೆಟ್ಟಾಗಿದೆ, ಹಾಗಾಗಿ ನೀವು ಇಲ್ಲಿ ಬರಲೇಬೇಕು ಇವಾಗ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ಮೀನಾ ನನಗೆ ಈಗ ಬರಲಿಕ್ಕೆ ಆಗೋದಿಲ್ಲ, ನಾನು ಸ್ವಲ್ಪ ದೂರದಲ್ಲಿದ್ದೀನಿ, ಅರ್ಜೆಂಟ್ ಬಾಡಿಗೆಗೆ ಹೋಗಬೇಕು, ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ರೀ ಪ್ಲೀಸ್ ಬನ್ನಿ ಅಂತ ಹೇಳಿದಾಗ ಇಲ್ಲ ಮೀನಾ ನನಗೆ ಬರಲಿಕ್ಕೆ ಆಗೋದಿಲ್ಲ ಈಗ ಅರ್ಜೆಂಟ್ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ಈ ಕಡೆ ಮೀನಿನ ಹತ್ರ ಮೀನಿನಮ್ಮ ಅಳಿಯಂದ್ರಿಗೆ ಕಾಲ್ ಮಾಡಿದ್ಯೇನಮ್ಮ, ಬರ್ತಾರಂತ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಅಮ್ಮ ಅವ್ರು ಇವಾಗ ಬಾಡಿಗೆ ಹೋಗಿದ್ರಂತೆ, ಅದು ಕೂಡ ದೂರ ಅಂತೆ, ಸ್ವಲ್ಪ ಹೊತ್ತು ಬಿಟ್ಟು ಬರ್ತಾರಂತೆ ಅಮ್ಮ ಅಂತ ಹೇಳಿದಾಗ ಮಂಜು ಕೇಳ್ತಾನೆ, ಅಕ್ಕ ಭಾವನಿಗೆ ಎಲ್ಲ ವಿಷಯ ಹೇಳಿದ್ಯಾ, ಭಾವ ಏನಾದರೂ ಬೇರೆ ಏನಾದರೂ ಹೇಳಿದ್ರ ಅಂತ ಕೇಳಿದಾಗ, ಇಲ್ಲ ಬೇರೆ ಏನೂ ಹೇಳಿಲ್ಲ, ಏನು ವಿಷಯ ಅಂತ ಕೇಳಿದಾಗ, ಹಾಗಲ್ಲ ಅಕ್ಕ, ನನಗೆ ಹೀಗಾಗಿದೆ ಅಂತ ಹೇಳಿ ಅಕ್ಕ ಭಾವ ತುಂಬ ಬೇಜಾರು ಮಾಡ್ಕೊಂಡ್ರ ಅಂತ ಹೇಳಿ ಕೇಳಿದೆ ಅಷ್ಟೇ ಅಂತ ಹೇಳಿದಾಗ, ಹ್ಞೂ ಕಣು ತುಂಬ ಬೇಜಾರು ಮಾಡಿಕೊಂಡ್ರು, ಊಟ ತಿಂಡಿ ಎಲ್ಲ ಸರಿಯಾಗಿ ತಿನ್ಲಿಕ್ಕೆ ಹೇಳಿದರು, ನಾನು ಆಮೇಲೆ ಬರ್ತೀನಿ ಅಂತ ಹೇಳಿದರು ಅಂತ ಹೇಳಿದಾಗ ಮಂಜುಗೆ ತುಂಬಾ ಕೋಪ ಬರುತ್ತೆ. ಮೀನಾ ಮನೆಗೆ ಬಂದಾಗ ರಂಗನಾಥ್ ರಾಯರು ಕೇಳ್ತಾರೆ, ಹೇಗಿದ್ದಾನೆ ನಿನ್ನ ತಮ್ಮ, ಇವಾಗ ಪರವಾಗಿಲ್ವಾ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಹ್ಞೂ ಮಾವ, ಕೈ ತುಂಬ ಪೆಟ್ಟಾಗಿದೆ, ಗಾಡಿಯಿಂದ ಕೆಳಗಡೆ ಬಿದ್ದು ತುಂಬಾ ಪೆಟ್ಟು ಮಾಡ್ಕೊಂಡಿದ್ದಾನೆ, ಡಾಕ್ಟರ್ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ ರಂಗನಾಥ್ ರಾಯರು ಹೇಳ್ತಾರೆ, ಓ ಹೌದಾ, ಹಾಗಾದರೆ ತುಂಬಾ ಪೆಟ್ಟಾಗಿರಬೇಕು ಅಂತಾರೆ. ಆವಾಗ ಶಾಂತಿ ಹೇಳ್ತಾಳೆ, ಏನು ಬೈಕ್ನಿಂದ ಕೆಳಗಡೆ ಬಿದ್ದಿದ್ದ, ಬೈಕ್ನಿಂದ ಕೆಳಗಡೆ ಬೀಳಿಕ್ಕೆ ಅವನ ಹತ್ರ ಬೈಕೇ ಇಲ್ವಲ್ಲ, ಅಂದರೆ ಮತ್ತೇನಾದರೂ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಅಯ್ಯೋ ಕಳ್ಳರಿಗೆ ಒಂದಲ್ಲ ಅಂತ ಹೇಳಿದರೆ ಇನ್ನೊಂದು, ಮತ್ತೆಲ್ಲೋ ಕಳ್ತನ ಮಾಡಿರಬೇಕು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅಂದರೆ ಅವನು ಮತ್ತೆ ಕಳ್ತನನ ಶುರು ಮಾಡ್ಕೊಂಡಿದ್ನಾ ಅಂತ ಕೇಳಿದಾಗ ಮೀನಾಗೆ ತುಂಬಾ ಕೋಪ ಬಂದು, ನನ್ನ ತಮ್ಮ ಕಳ್ಳರ ಫ್ಯಾಮಿಲಿಯಲ್ಲಿ ಹುಟ್ಟಿಲ್ಲ, ಅಷ್ಟಕ್ಕೂ ನಿಮ್ಮನೆ ಆಸ್ತಿ ಕದ್ದಿದ್ದಾನ ನನ್ನ ತಮ್ಮ ಅಂತ ಹೇಳಿ ಜೋರಾಗಿ ಕೂಗ್ತಾಳೆ ಮೀನಾ. ನಂತರ ಸೂರ್ಯ ರೂಮ್ನಿಂದ ಹೊರಗಡೆ ಬರೋದನ್ನು ನೋಡಿದ ಮೀನಾಗೆ ಶಾಕ್ ಆಗುತ್ತೆ. ಏನ್ರಿ ನೀವು ಲಾಂಗ್ ಟ್ರಿಪ್ ಇದೆ ಹೋಗಬೇಕು ಅರ್ಜೆಂಟ್ ಅಂತೇಳಿ ಹೇಳಿ ಕಾಲ್ ಕಟ್ ಮಾಡಿದ್ದೀರಲ್ಲ, ಆದರೆ ಇಲ್ಲಿ ನೋಡಿದರೆ ನೀವು ಇಲ್ಲೇ ಇದ್ದೀರಲ್ಲ ಅಂತ ಹೇಳಿದಾಗ ಸೂರ್ಯನ ಅಪ್ಪ ಹೇಳ್ತಾರೆ, ಏನು ಸೂರ್ಯ ಹಾಗೆ ಹೇಳಿದ್ಯಾ ನೀನು, ಲಾಂಗ್ ಟ್ರಿಪ್ಪಾ, ಲಾಂಗ್ ಟ್ರಿಪ್ ಆಗಿದ್ರೆ ಇಷ್ಟೊತ್ತಿಗೆ ನೀವು ಮನೆಗೆ ಬರ್ಲಿಕ್ಕೆ ಆಗ್ತಿತ್ತ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹ್ಞೂ ಅಪ್ಪ ಲಾಂಗ್ ಟ್ರಿಪ್ ಇಲ್ಲಿಂದ ಯಶವಂತಪುರಕ್ಕೆ ಅಂತ ಹೇಳಿದಾಗ, ಯಶವಂತಪುರ ಇದು ಇದರ ನೆಕ್ಸ್ಟ್ ಸ್ಟಾಪ್ ಅಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಯಶವಂತಪುರ ಇಲ್ಲಿಂದ ನೆಕ್ಸ್ಟ್ ಸ್ಟಾಪ್, ಆದರೆ ಬೆಂಗಳೂರಲ್ಲಿ ಇಲ್ಲಿಂದ ಅಲ್ಲಿಗೆ ಹೋಗೋಷ್ಟರಿಗೆ 100 ಸ್ಟಾಪ್ ಆಗುತ್ತೆ ಗೊತ್ತಲ್ಲ ಅಪ್ಪ ಅಂತ ಹೇಳಿದಾಗ ಮೀನಾಗೆ ತುಂಬಾ ಕೋಪ ಬರುತ್ತೆ. ರೀ ನೀವೇ ಈ ರೀತಿ ಮಾತಾಡ್ತಾ ಇರೋದು, ನಮ್ಮ ಮನೆಯಲ್ಲಿ ಏನೇ ಸಮಸ್ಯೆ ಆದರೂ ನೀವು ಫಸ್ಟ್ ಬರ್ತೀರಾ ಅಂದ್ಕೊಂಡಿದ್ದೆ, ಅದರಲ್ಲೂ ನಿಮಗೆ ಮಂಜು ಅಂತ ಹೇಳಿದರೆ ಪ್ರಾಣ, ಆದರೂ ನೀವು ಈ ರೀತಿ ಮಾಡ್ತಿದ್ದೀರಲ್ಲ, ಇಷ್ಟೊಂದು ನೆಗ್ಲೆಕ್ಟ್ ಮಾಡ್ತಿದ್ದೀರಾ, ನನಗಂತೂ ನಂಬಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹ್ಞೂ ಕಣೆ, ಮಂಜು ಕೈಗೆ ತಾನಾಗೆ ಪೆಟ್ಟಾಗಿದ್ದಲ್ಲ, ಅವನೇ ಪೆಟ್ಟು ಮಾಡ್ಕೊಂಡಿದ್ದು ಅಂದಮೇಲೆ ನಾನೇಕೆ ಬರಬೇಕು, ಏನಾದರೂ ಆಕಸ್ಮಿಕ ಆಗಿದ್ದರೆ ನಾನಲ್ಲಿ ಬಂದು ಸರಿ ಮಾತಾಡ್ಸೋದು ಸರಿ ಇದ್ದಿತ್ತು, ಆದರೆ ಅವನಾಗೆ ತಪ್ಪು ಮಾಡ್ಕೊಂಡಾಗ ನಾನು ಏನೂ ಮಾಡಲಿಕ್ಕಾಗೋದಿಲ್ಲ, ಉಪ್ಪು ತಿಂದಮೇಲೆ ನೀರು ಕುಡಿಲೇಬೇಕು, ಆದರೆ ಅವನು ನಾನು ನೀರು ಕುಡಿಯಲ್ಲ, ಸಮುದ್ರದ ಉಪ್ಪು ನೀರನ್ನೇ ಕುಡಿತೀನಿ ಅಂತ ಹೇಳಿ ಸಮುದ್ರಕ್ಕೆ ಹಾರ್ಕೊಳ್ತೀನಿ ಅಂತ ಹೇಳಿ ಹಾರ್ಕೊಂಡ, ಅದಕ್ಕೆ ನಾನೇನು ಮಾಡಲಿಕ್ಕಾಗುತ್ತೆ ಅಂದಾಗ ಮೀನಾ ಹೇಳ್ತಾಳೆ, ರೀ ಅವನು ಬೇಕಂತಲೇ ಪೆಟ್ಟು ಮಾಡ್ಕೊಂಡಿದ್ದಲ್ಲ, ಆಕಸ್ಮಿಕವಾಗಿಯೇ ಗಾಡಿಯಲ್ಲಿ ಬಿದ್ದಿದ್ದು ಅಂತ ಹೇಳಿದಾಗ ಅದು ನೀನು ಅಂದ್ಕೊಂಡಿದ್ದು, ಅವನು ಎಲ್ಲಿಗೆ ಹೋಗ್ತಾನೆ, ಏನು ಮಾಡ್ತಾನೆ, ಕಾಲೇಜಿಗೆ ಎಷ್ಟೊತ್ತಿಗೆ ಹೋಗ್ತಾನೆ, ಎಷ್ಟೊತ್ತಿಗೆ ಬರ್ತಾನೆ, ಕೆಲಸಕ್ಕೆ ಯಾರ ಜೊತೆ ಹೋಗ್ತಾನೆ, ಎಂಥ ಕೆಲಸ ಮಾಡ್ತಾನೆ ಅಂತ ಹೇಳಿ ಏನಾದರೂ ವಿಚಾರಿಸಿದ್ದೀರಾ ನೀವು? ಸುಮ್ಮನೆ ಅವನು ತಂದುಕೊಟ್ಟಿದ್ದ ಹಣನ ನಿಮ್ಮ ಖರ್ಚಿಗೆ ಎಷ್ಟು ಬೇಕೋ ಅಷ್ಟನ್ನು ಯೂಸ್ ಮಾಡ್ಕೊಳ್ತಿದ್ದೀರಾ ಅಷ್ಟೇ. ಅದನ್ನು ಬಿಟ್ಟು ಅವನ ಬಗ್ಗೆ ಎಲ್ಲಿ ಹೋಗ್ತಾ, ಏನು ಮಾಡ್ತಾ, ಯಾರ ಜೊತೆ ಇರ್ತಾ ಅವನು, ಅದ್ರ ಬಗ್ಗೆ ಎಲ್ಲ ವಿಚಾರಿಸ್ಕೊಂಡಿದ್ದಿದ್ರೆ ಅವನು ಇವತ್ತು ಚೆನ್ನಾಗಿರ್ತಿದ್ದ ಅಂತ ಹೇಳಿದಾಗ ಮೀನಾಗೆ ಶಾಕ್ ಆಗಿ, ಏನ್ರಿ ಮಾತಾಡ್ತಿದ್ದೀರಾ, ಬೆಳಿಗ್ಗೆ ಪಾಪ ಕಾಲೇಜ್ಗೆ ಹೋಗಿ ಸಂಜೆ ಎಲ್ಲಿ ಕೆಲಸ ಇದೆ ಅಂತ ಹೇಳಿ ದುಡಿಲಿಕ್ಕೆ ಹೋಗ್ತಾನೆ, ಅಂಥವನಿಗೆ ನೀವು ಇಂಥ ನೀವು ಮಾತಾಡ್ತಿರೋದು ಸರಿನಾ ಅಂತ ಕೇಳಿದಾಗ ರಂಗನಾಥರಾಯರು ಕೂಡ, ಹೌದು ಸೂರ್ಯ, ನೀನು ಈ ರೀತಿ ಮಾತಾಡ್ತೀಯ ಅಂತ ಅಂದ್ಕೊಂಡಿರೋದಿಲ್ಲ, ಪಾಪ ಆ ಮಗು ಎಷ್ಟು ಕಷ್ಟಪಡ್ತಿದೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹ್ಞೂ ಅದನ್ನು ನೀವು ಅಂದ್ಕೊಂಡಿದ್ದು ಅಷ್ಟೇ, ಆದರೆ ಅವನು ಹಾಗಿಲ್ಲ, ನಾವು ಅಂದ್ಕೊಂಡಾಗೆ ಅವನು ಏನು ಒಳ್ಳೆಯವನಲ್ಲ, ಅಷ್ಟೇ ಮುಗ್ಧನೂ ಅಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಮೀನಾ ಹೇಳ್ತಾಳೆ, ಏನ್ರಿ ನಿಮಗೇನು ಗೊತ್ತು ಅದನ್ನೇ ಹೇಳಿ, ಈ ರೀತಿ ಒಗಟಾಗಿ ಮಾತಾಡ್ಬಿಡಿ ಅಂತ ಹೇಳಿದಾಗ, ನನಗೇನು ಗೊತ್ತಿಲ್ಲ, ಆದರೆ ಒಂದಂತೂ ಸತ್ಯ, ನಿನಗೆ ಗೊತ್ತಿಲ್ಲದೆ ಇರೋದು ನನಗೆ ಏನು ಗೊತ್ತಿರಬಹುದಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದಾಗ, ಹಾಗಾದರೆ ಏನು ಗೊತ್ತು ಅದನ್ನು ನೀವು ಹೇಳಿ ಅಂತಾಳೆ ಮೀನಾ. ನನಗೇನು ಗೊತ್ತಿಲ್ಲಪ್ಪ, ಈ ರೀತಿ ಆಗಿರ್ಬೋದು ಅಂತ ಅಷ್ಟೇ ನಾನು ಹೇಳ್ತಾ ಇರೋದು ಅಂತ ಸೂರ್ಯ ಹೇಳಿ ಅಲ್ಲಿಂದ ಆ ಮಾತಿನಿಂದ ತಪ್ಪಿಸ್ಕೊಳ್ತಾನೆ. ನಂತರ ರಂಗನಾಥ್ ರಾಯರು ಹೇಳ್ತಾರೆ, ಸೂರ್ಯ ಈ ಸಮಯದಲ್ಲಿ ನೀನು ಈ ರೀತಿ ಮಾತಾಡ್ತಾ ಇರೋದು ತಪ್ಪು, ಸುಮ್ಮನೆ ಹಾಸ್ಪಿಟಲ್ಗೆ ಹೋಗಿ ಮಂಜುಗೆ ಏನಾಯಿತು ಅಂತ ಹೇಳಿ ವಿಚಾರಿಸ್ಕೊಂಡು ಬಾ, ಅವನನ್ನು ಮಾತಾಡ್ಸ್ಕೊಂಡು ಬಾ ಅಂತ ಹೇಳಿದಾಗ, ಆಯ್ತು ಸರಿಯಪ್ಪ ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಸೂರ್ಯ ಹೋಗ್ತಾನೆ. ಈ ಕಡೆ ಮಂಜು ಒಬ್ಬನೇ ಇರ್ತಾನೆ, ಅಮ್ಮ ಮತ್ತು ಕನಕ ಹೊರಗಡೆ ಹೋಗಿರ್ತಾರೆ. ಅಷ್ಟೊತ್ತಿಗೆ ಸೂರ್ಯ ಅಲ್ಲಿಗೆ ಬಂದು, ಏನು ಯಾಕೋ ಮಂಜು ಈ ರೀತಿ ಮಾಡಿಕೊಂಡೆ, ಸುಮ್ಮನೆ ನಿನ್ನ ಕೈಯಾರೆ ನೀನು ಪೆಟ್ಟು ಮಾಡ್ಕೊಂಡಿಯಲ್ಲ ಅಂತ ಹೇಳಿದಾಗ ಸೂರ್ಯ ಮಂಜುಗೆ ತುಂಬ ಕೋಪ ಬಂದು, ನೀವು ಮಾತಾಡಬೇಡಿ, ನಿಮಗೆ ಮಾತಾಡಲಿಕ್ಕೆ ಯಾವುದೇ ಹಕ್ಕು ಇಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏನು ಹಕ್ಕಿಲ್ಲ, ಯಾಕೆ ಮಾತಾಡಬಾರ್ದು, ನೀನು ತಪ್ಪುದಾರಿ ತುಳಿತಾ ಇದ್ದರೆ ಅದನ್ನು ನಾನು ನೋಡಿಕೊಂಡು ಸುಮ್ಮನೆ ಇರಬೇಕಂತ ಹೇಳಿದಾಗ ಮಂಜು ಹೇಳ್ತಾನೆ, ಏನು ತಪ್ಪುದಾರಿನ, ನೀವು ಮಾಡಿದರೆ ಅದು ಸರಿ, ನಾನು ಮಾಡಿದರೆ ತಪ್ಪ, ನೀವು ನಿಮ್ಮ ಫ್ರೆಂಡನ್ನು ಸೇವ್ ಮಾಡಲಿಕ್ಕೆ ನೀವು ಹೊಡಿಬೋದು, ಆದರೆ ನನ್ನ ಫ್ರೆಂಡನ್ನು ಸೇವ್ ಮಾಡಬಾರ್ದು ನಾನು ಅಷ್ಟೇ ಅಲ್ವಾ, ಅವನಿಗೆ ಯಾರು ಹೊಡೆದ್ರು ನಾನು ಸುಮ್ಮನೆ ಇರಬೇಕು, ಅದನ್ನು ನಾನು ನೋಡಿಕೊಂಡು ಸುಮ್ಮನೆ ಇರಬೇಕು, ನಿಮಗೊಂದು ನ್ಯಾಯ ನನಗೊಂದು ನ್ಯಾಯ ಅಲ್ವಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನೀನು ನಿನ್ನ ಫ್ರೆಂಡನ್ನು ಸೇವ್ ಮಾಡಿದ್ದಕ್ಕಾಗಲಿ, ನಾನು ನನ್ನ ಫ್ರೆಂಡನ್ನು ನನ್ನ ಫ್ರೆಂಡಿಗೆ ಹೊಡೆದಿದ್ದಕ್ಕಾಗಿ ನಾನು ನಿನಗೆ ಹೊಡೆದಿಲ್ಲ, ಆದರೆ ನಾನು ಹೊಡೆದಿರೋ ಕಾರಣನೇ ಬೇರೆಯೇ ಇದೆ, ಒರಿಜಿನಲ್ ಕಾರಣ ಅದಲ್ಲ, ನೀವೆಲ್ಲ ಅಂದ್ಕೊಂಡಿದ್ದು ಹಾಗೆ ಅಂತ ಹೇಳಿದಾಗ ಮಂಜು ಹೇಳ್ತಾನೆ, ಓ ಅದಕ್ಕೆ ಬೇರೆ ಒರಿಜಿನಲ್ ಕಾರಣ ಇದೆಯಾ, ಏನದು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ತಗೋ ಈ ವಿಡಿಯೋ ನೋಡು ನಿನಗೆ ಅರ್ಥ ಆಗುತ್ತೆ ಅಂತ ಹೇಳಿ ಫೋನ್ ಕೊಟ್ಟಾಗ ಮಂಜುಗೆ ಆ ವಿಡಿಯೋ ನೋಡಿ ತುಂಬಾ ಶಾಕ್ ಆಗುತ್ತೆ. ಆ ನಂತರ ಆದರೂ ಕೇಳ್ತಾನೆ, ಏನು ಇದರಲ್ಲಿ ಎಂತಿದೆ ತಪ್ಪು ಅಂತ ಹೇಳಿದಾಗ ಸೂರ್ಯನಿಗೆ ಶಾಕ್ ಆಗಿ, ಏನು ತಪ್ಪು, ಏನು ತಪ್ಪಿದೆ ಅಂತ ಕೇಳ್ತಿದ್ಯಾ, ಅದು ಕಳ್ಳತನ ಮಾಡಿರೋದಲ್ಲದೆ ಅದು ಕೂಡ ನಮ್ಮನೆ ಹಣನೇ ಕಳ್ಳತನ ಮಾಡಿರೋದಲ್ಲದೆ ಇಷ್ಟೊಂದು ಆರಾಮಾಗಿ ಮಾತಾಡ್ತಿದ್ಯಾ ನೀನು ಅಂತ ಕೇಳಿದಾಗ ಮಂಜು ಹೇಳ್ತಾನೆ, ನನಗೆ ಅದರಲ್ಲಿ ಏನು ತಪ್ಪು ಕಾಣಿಸ್ತಾ ಇಲ್ಲ, ನಾನು ಮಾಡಿದ್ದು ಕರೆಕ್ಟಾಗಿ ಇದೆ, ಏನೋ ಆವಾಗ ತಿಳಿದೇ ಒಂದು ಬೈಕನ್ನು ಕದ್ದೆ, ಆದರೆ ನಿಮ್ಮ ಮನೆಯವರು ನನಗೆ ಎಷ್ಟೆಲ್ಲ ಅವಮಾನ ಮಾಡಿದರು, ಆದರೂ ನಾನು ಸುಮ್ಮನೆ ಇದ್ದೆ, ಆದರೆ ಆವತ್ತು ನಿಮ್ಮ ಮನೆಗೆ ಬಂದಾಗ ನಿಮ್ಮ ಅಮ್ಮ, ನಿಮ್ಮ ಅಣ್ಣ, ನಿಮ್ಮ ಅತ್ತಿಗೆ ನನಗೆ ಎಷ್ಟು ಅವಮಾನ ಮಾಡಿದರು, ಅವತ್ತೇ ನಾನು ಡಿಸೈಡ್ ಮಾಡಿದೆ ಇದಕ್ಕೆ ನಾನು ಸೇಡ್ ತೀರಿಸ್ಕೊಳ್ಳೇಬೇಕು ಅಂತ ಹೇಳಿ, ಹಾಗೆ ನಾನು ಮಾಡಿದ್ದೆ ಕೂಡ, ನಾನು ಮಾಡಿದ್ದು ಕರೆಕ್ಟಾಗಿಯೇ ಇದೆ, ಇದು ನಿಮಗೆ ಆಗಬೇಕಾದ್ದೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಯ್ಯೋ ನಿನ್ನ ಇಷ್ಟೊಂದು ದೊಡ್ಡ ತಪ್ಪು ಮಾಡಿನೂ ಸಹಿತ ಆ ತಪ್ಪನ್ನು ತಾನು ಸರಿ ಅಂತ ಹೇಳಿ ವಾದ ಮಾಡ್ತಿದ್ಯಲ್ಲ, ನೀನು ಬದಲಾಗ್ತೀಯ ಅಂತ ಹೇಳಿ ನಾನು ಅಂದ್ಕೊಂಡೆ, ಆದರೆ ನನಗೆ ಇವಾಗ ಅನಿಸ್ತಾ ಇದೆ ನೀನು ಬದಲಾಗುವ ಯಾವ ಲಕ್ಷಣನೂ ಕಾಣ್ತಾ ಇಲ್ಲ ಅಂತ ಸೂರ್ಯ ಹೇಳಿದಾಗ ಮಂಜು ಹೇಳ್ತಾನೆ, ನಾನು ಯಾಕೋ ಬದಲಾಗಬೇಕು, ನ್ಯಾಯವಾಗಿದ್ದರೆ ಯಾವ ರೀತಿ ಬದುಕಬಹುದು, ಹಾಗೆ ಈ ರೀತಿ ಕೆಲಸ ಮಾಡಿದರೆ ಯಾವ ರೀತಿ ಬದುಕಬಹುದು ಅಂತ ಹೇಳಿ ನನಗೆ ಅರ್ಥ ಆಗಿದೆ. ನ್ಯಾಯವಾಗಿದ್ದರೆ ಈ ಪ್ರಪಂಚದಲ್ಲಿ ಏನೂ ಮಾಡಲಿಕ್ಕಾಗೋದಿಲ್ಲ. ಅದು ಸರಿ, ನೀನು ನನಗೆ ಯಾಕೆ ಬುದ್ಧಿ ಹೇಳ್ತಿದ್ಯಾ? ನಮಗೆ ಯಾರಾದರೂ ಬುದ್ಧಿ ಹೇಳಬೇಕಿದ್ರೆ ಫಸ್ಟ್ ನಾವು ಸರಿಯಾಗಿರಬೇಕು. ಆದರೆ ನೀನು ಸರಿಯಾಗಿದ್ಯಾ? ನೀನು ಹೇಗಿದ್ಯಾ ಅಂತ ಹೇಳಿ ನಿನಗೆ ಗೊತ್ತಾ ಅಂತ ಮಂಜು ಕೇಳಿದಾಗ ಸೂರ್ಯ ಹೇಳ್ತಾನೆ, ನಾನು ಸರಿಯಾಗಿಯೇ ಇದ್ದೆ, ನಿನ್ನ ಹಾಗೆ ನಾನು ಕಳ್ತನ ಮಾಡಿ ಬದುಕ್ತಾ ಇಲ್ಲ, ನ್ಯಾಯವಾಗಿ ದುಡ್ಕೊಂಡು ಮನೆಯವರನ್ನು ಸಾಕ್ತಾ ಇದ್ದೀನಿ. ಆದರೆ ನೀನೇನು ಮಾಡ್ತಿದ್ದೆ? ನಿಮ್ಮ ಮನೆಯಲ್ಲಿ ನಿನ್ನ ಮೇಲೆ ಪ್ರಾಣನ ಇಟ್ಕೊಂಡಿದ್ದಾರೆ, ಹಾಗೆ ಇವನೇ ನಮ್ಮನ್ನು ಕಾಪಾಡ್ತಾನೆ, ಇವನೇ ನಮ್ಮನ್ನು ಸಾಕ್ತಾ ಇದ್ದಾನೆ ಅಂತ ಹೇಳಿ ನಿಮ್ಮ ಮನೆಯಲ್ಲಿ ಎಲ್ಲ ಅಂದ್ಕೊಂಡಿದ್ರು. ಆದರೆ ನೀನು ಮಾಡ್ತಾ ಇರುವ ಕೆಲಸ ಏನಾದರೂ ಅವ್ರಿಗೆ ಗೊತ್ತಾದರೆ ಏನಾಗುತ್ತೋ, ಅವರು ಬದುಕಿರ್ತಾರಾ ಅಂತ ಹೇಳಿದಾಗ ಮಂಜು ಹೇಳ್ತಾನೆ, ಯಾರ ಪ್ರಾಣನೂ ನನಗೆ ಮುಖ್ಯವಲ್ಲ, ನನಗೆ ನಾನು ಹೇಗಿದ್ದೀನಿ, ನಾನು ಹೇಗೆ ಬದುಕ್ತಾ ಇದ್ದೀನಿ ಅನ್ನೋದಷ್ಟೇ ನನಗೆ ಮುಖ್ಯ. ನನಗೆ ಹಣ ಬೇಕು. ನನ್ನ ನಿಮ್ಮ ಹಾಗೆ ಮೂರು ಕಾಸು ಹಣ ಸಂಪಾದನೆ ಮಾಡಿಕೊಂಡು ಯೋಗ್ಯತೆ ಇಲ್ಲದವರ ಹಾಗೆ ಬದುಕಲಿಕ್ಕೆ ನನಗಿಷ್ಟ ಇಲ್ಲ. ನಾನು ಇವಾಗ ಮಾಡ್ತಾ ಇರೋದೇ ಸರಿ. ಅಷ್ಟಕ್ಕೂ ಅಷ್ಟಕ್ಕೂ ನಿನ್ನ ಮನೆಯವ್ರನ್ನ ನೀನು ಏನು ಸಾಕ್ತಾ ಇರೋದು? ಮೂರು ಕಾಸಿನ ಸಂಪಾದನೆ ಮಾಡಿಕೊಂಡು ನನ್ನ ಅಕ್ಕನಿಗೆ ಒಂದು 3 ಗ್ರಾಮ್ ತಾಳಿ ಸರನ್ನ ತಂದುಕೊಡ್ಲಿಕ್ಕೆ 3 ತಿಂಗಳು ಬೇಕಾಯಿತು ನಿನಗೆ. ನಿನ್ನನ್ನು ಕಟ್ಕೊಂಡಿದ್ದಕ್ಕೆ ನನ್ನ ಅಕ್ಕ ಎಷ್ಟು ಕಷ್ಟಪಡ್ತಿದ್ದಾಳೆ ಅಂತ ನನಗೆ ಗೊತ್ತು. ಬೇರೆ ಯಾರಾದರೂ ಆಗಿದ್ರೆ ಇಷ್ಟೊತ್ತಿಗೆ ಈ ನೀನು ಬೇಡ, ನಿನ್ನ ಸಾವಾಸನು ಬೇಡ ಅಂತ ದೂರ ಹೋಗ್ತಿದ್ರು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಯ್ಯೋ ನಿಮ್ಮ ಅಕ್ಕಗೆ ಏನಾಗಿದೆ? ಅವಳನ್ನ ನಾನು ರಾಣಿ ಥರ ನೋಡ್ಕೊಳ್ತಿದ್ದೀನಲ್ಲ, ಮತ್ತೇನಾಗಬೇಕು ಅಂತ ಹೇಳಿದಾಗ ಮಂಜು ಹೇಳ್ತಾನೆ, ಏನು ರಾಣಿ ಥರನಾ? ರಾಣಿ ಹೇಗಿರ್ತಾಳೆ ಅಂತನಾದರೂ ನಿನಗೆ ಗೊತ್ತಾ? ಒಂದು ಕೆಲಸ ಮಾಡು, ನಿನಗೆ ನನ್ನ ಅಕ್ಕನ್ನ ಒಳ್ಳೆ ರೀತಿಯಲ್ಲಿ ಕೊಂಡ್ಕೊಳ್ಳಿಕ್ಕೆ ಆಗಿಲ್ಲ ಅಂತ ಹೇಳಿದರೆ ನೀನು ಅಕ್ಕನ್ನ ನನ್ನ ಮನೆಗೆ ಕಳಿಸಿಕೊಡು, ನಾನು ಅವಳನ್ನ ರಾಣಿ ರಾಣಿ ಥರ ನೋಡ್ಕೊಳ್ತೀನಿ, ಅವಳಿಗೆ ಯಾವ ಕಷ್ಟನೂ ಬಾರದೇ ಇರುವ ಹಾಗೆ ನಾನು ನೋಡ್ಕೊಳ್ತೀನಿ. ನಿನಗೆ ಸರಿಯಾಗಿ ಅಂತೂ ಅವಳನ್ನ ನೋಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಊರಲ್ಲಿ ಎಲ್ಲರೂ ನಿನ್ನನ್ನು ಕುಡ್ಕ, ಗೂಂಡ, ರೌಡಿ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ನೀನು ನನಗೆ ಬುದ್ಧಿ ಹೇಳ್ತಿದ್ಯಲ್ಲ, ನಾಚಿಕೆ ಆಗೋದಿಲ್ವ ನಿನಗೆ? ರಾತ್ರಿ ನೋಡಿದರೆ ನೈಟ್ 90 ಕ್ವಾರ್ಟರ್ ಉಟ್ಕೊಂಡು ಬಿದ್ದಿರ್ತೀಯ. ಅದಿರಲಿ, ನಿನ್ನ ಮನೆಯಲ್ಲೇ ನಿನಗೆ ಮೂರು ಕಾಸಿನ ಬೆಲೆ ಇಲ್ಲ, ಇನ್ನು ಊರಿನಲ್ಲಂತೂ ಬಿಡಿ. ನಿನ್ನ ಯೋಗ್ಯತೆಗೆ ತಕ್ಕಂತೆ ನೀನು ಮಾತಾಡು, ನಿನಗೆ ಯೋಗ್ಯತೆ ಇದ್ದರಷ್ಟೇ ಇನ್ನೊಬ್ಬರಿಗೆ ಹೇಳು, ಅದನ್ನು ಬಿಟ್ಕೊಂಡು ನನಗೆ ಬುದ್ಧಿವಾದ ಹೇಳಲಿಕ್ಕೆ ನೀನು ಬರಬೇಡ ಅಂತ ಹೇಳಿ ಮಂಜು ಸೂರ್ಯನಿಗೆ ಹೀನಾಯವಾಗಿ ಅತಿ ಕೆಟ್ಟದಾಗಿ ಮಾತಾಡಿ ಹೇಳ್ತಾನೆ, ನಿನಗೆ ನನ್ನ ಅಕ್ಕನ್ನ ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಆದರೆ ನೋಡ್ಕೊಳ್ಳು, ಅದನ್ನು ಬಿಟ್ಟು ನನಗೆ ಬುದ್ಧಿವಾದ ಹೇಳಲಿಕ್ಕೆ ಬರಬೇಡ. ಹೋಗಲ್ಲೇ ಹೋಗಲ್ಲೋ, ಇಲ್ಲೇನು ಮಾಡ್ತಿದ್ಯಾ ನೀನು? ಬಂದ್ಬಿಟ್ಟು ದೊಡ್ಡದಾಗಿ ಬುದ್ಧಿವಾದ ಹೇಳಲಿಕ್ಕೆ. ನಾನು ಇರೋದೇ ಹೇಗೆ, ನನ್ನನ್ನು ಬದಲಾಯಿಸೋಕೆ ಯಾರಿಂದನೂ ಸಾಧ್ಯ ಇಲ್ಲ, ನನಗೆ ನಾನಷ್ಟೇ ಚೆನ್ನಾಗಿರಬೇಕು ಅಂತ ಹೇಳಿ ಮಂಜು ಅತಿ ಕೆಳಮಟ್ಟದಲ್ಲಿ ಅವಮಾನ ಮಾಡಿದ್ದನ್ನು ನೋಡಿ ಸೂರ್ಯನಿಗೆ ತುಂಬಾ ಬೇಜಾರಾಗುತ್ತೆ. ನಾನು ಇಷ್ಟು ದಿನ ಇವನನ್ನು ನೋಡಿದ್ದು ಇದೇ ಮಂಜುನಾ ಅಂತ ಹೇಳಿ ಬೇಜಾರು ಮಾಡ್ಕೊಳ್ತಾನೆ.